ಸರ್ ನಮಸ್ತೆ.
ನಮಸ್ತೆ.
ಸರ್, ಯಾವ ಊರು ತಮ್ಮದು?
ಬೆಂಗಳೂರು.
ಬೆಂಗಳೂರಲ್ಲ. ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನೀವು ಬಂದೋಗೆಲ್ಲ ಎಷ್ಟು ವರ್ಷ ಆಯ್ತು ರೀ?
ಆಗಲೇ ಒಂದು 6 ತಿಂಗಳಾಯ್ತು.
6 ತಿಂಗಳಾಯ್ತಾ? ಏನೇನು ತೊಂದರೆ ಬಂದಿದ್ರಿ ಅವಾಗ?
ಅದೇ ಮೋಷನ್ ಮಾಡೋಕ್ಕೆ ಬ್ಲೀಡಿಂಗ್ ಆಗೋದು.
ಕಷ್ಟ ಆಗ್ತಾ ಇತ್ತು. ಬ್ಲೀಡಿಂಗ್ ಆಗೋದು, ಖಾರ ತಿನ್ನಕ್ಕಾಗ್ತಿರಲಿಲ್ಲ.
ಖಾರ ತಿನ್ನಕ್ಕಾಗ್ತಿರ್ಲಿಲ್ಲ, ಬಾಯೆಲ್ಲ ಉರಿಯೋದು, ಖಾರ ಬಿಸಿ ತಿನ್ನಕ್ಕಾಗ್ತಿರ್ಲಿಲ್ಲ.
ಗಂಟ್ಲು, ಹೊಟ್ಟೆ ಎಲ್ಲ ಉರಿ.
ಉರಿಯೋದು.
ಕರೆಕ್ಟೇನಮ್ಮ? ಸ್ವಲ್ಪ ಖಾರ ತಿಂದ್ರೂ ಇಲ್ಲೆಲ್ಲ ಉರಿ, ಹೊಟ್ಟೆ ಎಲ್ಲ ಸಂಕಟ ಸಂಕಟ.
ಹೇಳ್ತಾ ಇರೋದು ಕರೆಕ್ಟ್.
ಹೌದು. ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು ನಿಮಗೆ?
ಒಂದು 2 ವರ್ಷದಿಂದ ಇತ್ತು.
ಎಲ್ಲ ಕಡೆ ತೋರಿಸಿ ಆಗಿತ್ತು?
ಎಲ್ಲ ಬಹಳ ಕಡೆ.
ಎಲ್ಲ ಟ್ರೈ ಮಾಡಿದ್ರಿ?
ಎಲ್ಲ ಮೆಡಿಸಿನ್, ಇಂಗ್ಲಿಷ್.
ಆಮೇಲೆ ನಮ್ಮಲ್ಲಿ ಬಂದ್ರಿ. ನಾವು ನಿಮಗೆ 4 ಮಂತ್ಸ್ ಮೆಡಿಸಿನ್ಸ್ ತಗೋಬೇಕು ಅಂತ ಹೇಳಿದ್ವಿ ಅಲ್ವಾ?
ಹೌದು, 4 ತಿಂಗಳು.
ತಗೊಂಡ್ಮೇಲೆ ಏನಾದರೂ ಪ್ರಯೋಜನ ಆಯ್ತಾ?
ಚೆನ್ನಾಗಿ ಆರಾಮಾಗಿ ಆಗ್ಬಿಟ್ಟಿದೆ ಇವಾಗ.
ಈಗೆಲ್ಲ ಫುಲ್ ಕ್ಲಿಯರ್ ಮೋಷನ್ ಆಗ್ತದೆ.
ಎಲ್ಲ.
ಉರಿ ಸಂಕಟ ಏನೂ ಇಲ್ಲ ಈಗ?
ಏನು ಇಲ್ಲ, ಎಲ್ಲ ಆರಾಮಾಗಿ ಊಟ ಮಾಡ್ತೀನಿ.
ಖಾರ ಎಲ್ಲ ತಿಂತಾರೆ.
ಸ್ವಲ್ಪ ಖಾರನು ತಿಂತೀನಿ, ಬಿಸಿನೂ ಸ್ವಲ್ಪ ಊಟ ಮಾಡ್ತೀನಿ.
ಎಲ್ಲ ಏನು ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ.
ಈಗ ಮೆಡಿಸಿನ್ ಸ್ಟಾಪ್ ಮಾಡ್ಬಿಟ್ಟಿದ್ದೀರಲ್ವಾ?
ಸ್ಟಾಪ್ ಆಗಿದೆ.
ಈಗ ಸ್ಟಾಪ್ ಮಾಡಿ ಎಷ್ಟು ವರ್ಷ ಆಯ್ತು? ಎಷ್ಟು ತಿಂಗಳಾಯ್ತು ಸ್ಟಾಪ್ ಮಾಡಿ?
4 ತಿಂಗಳಾಯ್ತು ಅದು.
ಮೆಡಿಸಿನ್ ನಿಲ್ಸೇ 4 ತಿಂಗಳಾಯ್ತು. ಮೆಡಿಸಿನ್ ನಿಲ್ಸಿದ ಮೇಲೂ ಏನು ಸಮಸ್ಯೆ ಇಲ್ಲ?
ಏನು ಇಲ್ಲ, ಏನು.
ಹಾಗಾಗಿ ನಿಮ್ಮ ಮೊಮ್ಮಗನ್ನೂ ಕರ್ಕೊಂಬಂದ್ರಿ.
ಹೌದು.
ಆಮೇಲೆ ನಿಮ್ಮ ಮತ್ತೆ ರಿಲೇಷನ್ಸ್ ಎಲ್ಲ ಬಂದಿದ್ರು?
ಹೌದು, ಮಗಳು.
ಮಗಳು ಎಲ್ಲ ಆರಾಮಿದಾರಲ್ಲ?
ಎಲ್ಲ ಆರಾಮಾಗಿದೆ.
ಕರೆಕ್ಟ್ ನಮ್ಮ ನಿಜ ಹೇಳ್ತಿದಾರ?
ಕರೆಕ್ಟ್. ಅದಕ್ಕೆಲ್ಲ ಬಂದಿದ್ವಿ.
ಆಗಲಮ್ಮ, ಅದಕ್ಕೋಸ್ಕರ ಬೆಂಗಳೂರಿಂದ ಬಂದಿದ್ದೀರಿ. ಓಕೆ, ಒಳ್ಳೇದಾಗಲಿ, thank you. ಆಮೇಲೆ ನಮ್ಮ ಮೆಡಿಸಿನ್ ಸೈಡ್ ಎಫೆಕ್ಟ್ ಏನಾರ?
ಏನೂ ಇಲ್ಲ, ಏನು ಏನು ತೊಂದರೆ ಇಲ್ಲ.
ಏನಿಲ್ಲ.
No side effect.
No side. Okay sir, thank you very much.